ಇವತ್ತು ನಾವು ಈಗಾಗಲೇ ಮಾಡಿ ಒಂದು ವರ್ಷ ಆಗಿರ್ಬೋದೇನೋ, ಇಲ್ಲ ಅದಕ್ಕಿಂತ ಕಡಿಮೆನೇ ಆಯ್ತು ಉದ್ಘಾಟನೆ ಆಗಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದರ ಪರಿಸ್ಥಿತಿ ಮತ್ತು ಅದರ ಒಂದು ಕಳಪೆ ಗುಣಮಟ್ಟ ಯಾವ ರೀತಿ ಇದೆ ಅಂತ ಈಗ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ತಾ ಇದೀವಿ. ದಯವಿಟ್ಟು ಒಮ್ಮೆ ನೋಡಿ, ತೋರ್ಸಪ್ಪ. ಈಗಾಗಲೇ ಮಾಡಿರತಂತಹ ಈ ಕಾಂಕ್ರೀಟ್ ವರ್ಕ್ಗಳೆಲ್ಲ ಕಿತ್ತು ಆಚೆಗೆ ಬರ್ತಾ ಇದೆ. ಸುಮಾರು ಕಡೆ ಪ್ಯಾಚ್ಗಳು ಹಾಕಿದ್ದಾರೆ ಗೊತ್ತಾಗ್ಬಾರ್ದು ಅಂತೇಳಿ. ಕಾರ್ಗಳು ಓಡಿದ್ರೆ ದಡ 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 ಅಂತ ಇದೆ. ಇದು ನಾಳೆಗೆ ಇನ್ನೂ ತುಂಬಾ ರೀತಿಯ ಕಾಂಕ್ರೀಟ್ ಎಲ್ಲ ಎದ್ದು ವಾಹನಗಳಿಗೆ ಮತ್ತು ಓಡಾಡೋ ಜನತೆಗೆ ತುಂಬಾ ತೊಂದರೆ ಆಗೋ ಚಾನ್ಸಸ್ ಕೂಡ ಇದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆ ಮಾಡಬೇಕು. DC ಅವರು ಈ ಗುತ್ತಿಗೆದಾರರನ್ನ ಕಪ್ಪು ಲಿಸ್ಟ್ಗೆ ಸೇರಿಸ್ಬೇಕು ಮತ್ತೆ ಇದಕ್ಕೆ ಸಂಬಂಧಪಟ್ಟವ್ರು ಈ ಕೂಡಲೇ ಇದಕ್ಕೆ ಸ್ಪಂದಿಸ್ಬೇಕು. ಇಲ್ಲದೆ ಇದ್ರೆ ಈ ಸೇತುವೆನ ತಡೆ ಹಾಕಿ ಒಂದು ದಿನ ನಾವು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಕೂಡಲೇ ಸ್ಪಂದಿಸಿ, ಇಲ್ಲದೆ ಎಚ್ಚರಿಕೆ ಕೊಡ್ತಾ ಇದೀವಿ. ಧನ್ಯವಾದಗಳು. ತೋರ್ಸ್ಬಿಟ್ಟು ಬರಪ್ಪ.